It is. What nonsense.
ಬಾ ಬಾ. ಇನ್ನು ಕೆಲವೇ ಕ್ಷಣಗಳ ಬಿಟ್ಟು
ಇದೊಂದು ಬದುಕಿ.
ಬರಂಗಿಲ್ಲ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ.
ನೋಡೋಣ, ಓರಿಯೋ ಯಾರು ಬೇಗ ತಿಂತಾರೆ.
ಇದೆ ಇಲ್ಲೊಂದು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನನಗಂತೂ
ಪಾರ್ಲೆಜಿ ಬಿಸ್ಕೆಟ್ ತಗೊಂಬರ್ತೀನಿ.
ಹಾಯ್, ನಮಸ್ಕಾರ, welcome to Madhushree Kannada vlogs. ಇದು ಫಸ್ಟ್ನೇ ವ್ಲಾಗ್ಸ್ ಆಗಿರುತ್ತೆ.
Hi guys, welcome to Madhushree Kannada vlogs. ಅಕ್ಕನ್ ಚಾನಲ್ ಎಲ್ಲರಿಗೂ welcome. ಇಲ್ಲಿಂದ ಮುಂದಕ್ಕೆ ಒಳ್ಳೊಳ್ಳೆ ವ್ಲಾಗ್ಸ್ ಬರ್ತಾ ಇರುತ್ತೆ, ನೋಡಿ ಖುಷಿ ಪಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಿಸ್ಕೆಟ್ ಈಟಿಂಗ್ ಚಾಲೆಂಜ್ ಮಾಡ್ತಾ ಇದೀವಿ. Let's start the game. Let's start the game guys.
ನನ್ಗೆ ಮಾತ್ರ ಒಂದ್ ಹತ್ತತ್ತು ಬಿಸ್ಕೆಟ್ ಕೊಡ್ಬೇಕಷ್ಟೇ, ಒಂದೊಂದೆಲ್ಲ ಸಾಕಾಗಲ್ಲ. ನಾನು ಹಿಂಗೆ ತಿನ್ಬೋದಲ್ಲ ಡೈರೆಕ್ಟ್ ಆಗಿ?
What nonsense it is. What nonsense.
Bro, ಹಿಂಗ್ ಇಟ್ಕೊಂಡ್ ತಿನ್ನೋಣ?
ಓ ಹಿಂಗೆ ಇದು ಈ ತರ ಚಾಲೆಂಜಾ?
ಹಂಗ್ ತಿಂದ್ರೆ ಗೇಮ್ ಆಗಲ್ಲ. ಹಿಂಗ್ ತಿಂದ್ರೆ ಈಟಿಂಗು, ಹಿಂಗ್ ತಿಂದ್ರೆ ವ್ಲಾಗು.
ಹಿಂಗ ಹಿಂಗೆಲ್ಲ ತಗೋಬೇಕಾ?
ಸ್ಟಾರ್ಟ್ ಮಾಡೋಣ, ಇಟ್ಕೊಳ್ಳಿ ಇಲ್ಲಿ.
ಅಲ್ಲೇ ಇರೋ.
ಸ್ಟಾರ್ಟ್ ಮಾಡೋದಾ? ಸ್ಟಾರ್ಟ್. ಮುಂದಕ್ಕೆ ಬರ್ತಾ ಇಲ್ವಲ್ಲ ಬ್ರೋ?
ಔಟು ಔಟು ಔಟು.
ಹೋಯ್ತಾ ಹೋಯ್ತಾ?
ನನ್ ಮುಂದಕ್ಕೆ
ಇಬ್ರು ಬೇಜಾರ್ ಅಣ್ಣ ಡಾಕು ಮಂಗೇಶ್ ಹಿಂಗ್ ಕಣ್ಣು ಮುಚ್ಕೊಂಡಿರ್ತಾರೆ.
ಬಾ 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 ಬಾ, ಬಂದ್ಬಿಡು ಬಂದ್ಬಿಡು.
ಬಂತು ಬ್ರೋ.
ಔಟು ಔಟು ಅಷ್ಟೇ.
ಏನು ಓ ರೀಟೇಕ್ ಕಣಮ್ಮ.
ಇಲ್ಲ,
ಯುದ್ಧ ಮಾಡಕ್ಕೆ ಬಿಸ್ಕೆಟ್ ರೆಡಿ ಆಗಿದೆ. ಇನ್ನು ಕೆಲವೇ ಕ್ಷಣಗಳ ಬಿಟ್ಟು
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
Round two start guys.
ಬೇಗ ಯಾರು ತಿಂತಾರೆ ನೋಡೋಣ.
ಬೇಗ ಯಾರು ತಿಂತಾರಲ್ಲ, ತಿನ್ನೋದಾರು ತಿಂತಾರೆ ಅನ್ನೋದೇ ಐತೆ.
ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಈ ಸತಿ ಇಲ್ಲಲ್ವಾ ನಾವೇನ?
ಸ್ಟಾರ್ಟ್ ಮಾಡಿ ಬ್ರೋ.
ಅಲ್ಲಿ ನೋಡ್ಕೊಂಡಿರು.
ಬಾ ಬಾ.
ಬರಂಗಿಲ್ಲ
ನಿಲ್ಸು ನಿಲ್ಸು ನಿಲ್ಸು.
ಬರಂಗಿಲ್ಲ.
ಏ ಇಲ್ಲ, ಇದು ಮೋಸ.
ನಾನ್ ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ.
ಬ್ರೋ
ನಿಜ ತಿಂದ? ಏ
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಮೋಸ ಮಾಡಂಗಿಲ್ಲ.
ಮೋಸ ಮಾಡ್ಬಿಟ್ಟಿದ್ದಾರೆ, ಹಂಗಾಗಿ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದೀವಿ, ಬೇರೆ ಏನು ಮಾಡಕ್ಕಾಗಲ್ಲ.
ಈಗ ನೋಡೋಣ ಒರೆ ಯಾರು ಬೇಗ ತಿಂತಾರೆ.
ಬ್ರೋ ಫಸ್ಟ್ ಇವ್ರು ಇಟ್ಕೊಳ್ಳಿ.
ಏ ಇಲ್ಲ, ನಾನೇ ಹೇಳ್ತೀನಿ. ಆಮೇಲೆ ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ರೆ ಒಂದೊಂದು ತಿನ್ಕಂತಾರೆ, ನಾವೇ ಮಾಡೋದು. ರೆಡಿ,
One two three start.
ನಾನು ಹಿಂಗೆ ತಿನ್ಬಿಡ್ತೀನಿ.
ಮಗ್ಲಿ ಮಕ್ಕಳು
ಇದು ಗೆದ್ದವ್ರಿಗೆ ಏನ್ ಕೊಡಿಸ್ತೀರಾ?
ಬದನೆಕಾಯಿ
ನಾಲ್ಕೈದು ಕೆಜಿ ತಂದು ಕೊಡ್ತೀನಿ ಮನೆ.
ಓರೆ ಬಿಸ್ಕೆಟ್ ಕವರು.
ಮಲ್ಕೊಂಬಿಡೋಣ.
ಏ ಅಮ್ಮ, ಮನುಷ್ಯರು ಬಂದ್ಕೊಂಡ್ರು ಬಾಯಿಗೆ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಿಜವಾಗ್ಲೂ ಬಂದ್ಕೊಂಡ್ರು.
ಬ್ರೋ ಗೆದ್ದಾಗಿದೆ ಬಿಡು ಬ್ರೋ. ಬ್ರೋ ತಮ್ಮನೇಲಿ ಏನ್ ಕೊಡ್ಬೇಕು
ನಿಜ ಹೇಳಿ, ನಿಜವಲ್ಲ ತಿಂದ?
ಗೊತ್ತಿಲ್ಲ ಬ್ರೋ.
ವಿಡಿಯೋ ನೋಡೋ ನೀವೇ ಹೇಳಿ, ಮೋಸ ಮಾಡಿದ್ರ ಇಲ್ವಾ ಅಂತ.
ಬ್ರೋ ತಮ್ಮನೇಲಿ ಏನಕ್ಕೆ ಗೊತ್ತಿಲ್ರಿ, ಹೆಣ್ಮಕ್ಳೆ ಸ್ಟ್ರಾಂಗ್ ಅಂತ ಹಾಕ್ಬಿಡೋದು.
ನಿಜವಲ್ಲ ತಿಂದೆಲ್ಲ?
Let's start the game guys. ಇಬ್ಬರೇ ಉಳಿದಿದ್ದೀವಿ,
ಅವ್ರಿಗೂ ಮೋಸ ಮಾಡಿ ಗೆದ್ರು ಹೆಂಗೋ ನಮ್ಗೆ ಗೊತ್ತಿಲ್ಲ. ನಮಗೆ ನಾವು ನ್ಯಾಯವಾಗಿ ಗೆದ್ವಿ.
ನಾನು ಯಾವಾಗ ಗೆಲ್ತೀವಿ
ನ್ಯಾಯನೇ ನಮ್ಮ ಏನೋ ಏನೋ ಆಯ್ತು ನಂಗೆ ಗೊತ್ತಿಲ್ಲ.
ಬ್ರೋ? ಬ್ರೋ ಇದು ಬ್ಲಾಗಲ್ಲಿ ಪಕ್ಕ ಬರುತ್ತೆ,
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇದು ಮಿಸ್ ಆಗಲ್ಲ. ಆನ್ ಮಾಡಿದ್ಯಾ ಮಮ್ಮಿ?
ರೆಡಿ.
ಹ್ಮ್, ನಾನಾಗೆ ಇದೆ.
ಅಲ್ಲಾಡೋದೇ ಇಲ್ಲಪ್ಪ ಅದು.
ನಾನು ಅರ್ಜುನ್ ಬಂದಾಗ ಬಂತ ಟಪ್ಪ ನಂಬಿಟ್ಟೆ.
ಬಿಡಬಾರ್ದು.
ಏ.
ತುಂಬಾ thanks, ತುಂಬಾ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
Come on bro, come on bro, ಮಕ ತೋರಿಸಿ ಚೆನ್ನಾಗಿ.
ನಾಲ್ಗೆ ಆಚೆ ಮಾಡು, ನಾಲ್ಗೆ ಆಚೆ ಮಾಡು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಫೈನಲಿ ಸೋತಿದ್ದು ನಾನೇ.
ಎದ್ದಿದ್ ಯಾರು?
ಹೇಳ್ತಾರೆ ಇನ್ನೊಂದ್ಸತಿ
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ನಾನೇ.
ಇನ್ನೊಂದ್ಸರಿ ಟ್ರೈ ಮಾಡಿ. ಏ, ಬಲಗಡೆಗೆ ಮಾಡ ಅರ್ಜುನ್.
ಒಂದ್ ಎರಡ್ ಸತಿ ಮಾಡಿದ್ರೆ ನಿನ್ ಆಗಲ್ಲ.
ಬಲಗಡೆಗೆ ತಗ, ಬಲಗಡೆಗೆ.
ನನ್ಗೆ ಈ ಕಡೆಗೆ ಇದ್ ಮಾಡ್ಸಕ್ಕೆ ಬರೋದು.
ಹೌದಾ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಅದ್ ಇಲ್ಲಿಂದ ಬರಲ್ಲ.
ಹಾಯ್ ಗೈಸ್, ಎಲ್ಲರಿಗೂ ಗೇಮ್ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾವ ತರ ಕಂಟೆಂಟ್ ಬೇಕು ಕಮೆಂಟ್ ಮಾಡಿ.
Thank you for watching my videos.
ಈ ಓರಿಯೋ ಬಿಸ್ಕೆಟ್ ತಂದಿರೋದಕ್ಕೆ ನಾನು ಇವತ್ತು ಸೋತಿದ್ದೀನಿ. ನೆಕ್ಸ್ಟ್ ಟೈಮ್ ನಾನು ಪಾರ್ಲೆಜಿ ಬಿಸ್ಕೆಟ್ ತಗೊಂಬರ್ತೀನಿ ನೋಡಿ ಅವಾಗ.
ಸಾಂಗ್ ಆಡ್ತಾರೆ, ನಗಬಾರ್ದು, ನಕ್ಕವ್ರು ಔಟ್.
ಅಮ್ಮನಪ್ಪ.
ನನ್ನ ಪಾತಿಗೆ ಅಪಾತಿಗೆ.